ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ AROGYAVE BHAGYA ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಎಲ್ಲ ಪೋಷಕರಿಗೂ ತಮ್ಮ ಮಕ್ಕಳು ಜೀವನದಲ್ಲಿ ಏನಾದರೂ ಸಾಧನೆಯನ್ನ ಮಾಡಲಿ, ಏನಾದರೂ ಒಂದು ಗುರಿಯನ್ನ ತಲುಪಲಿ ಅನ್ನುವಂಥ ಆಸೆ ಇದ್ದೇ ಇರುತ್ತೆ. ಇದು ಸರ್ವೇ ಸಾಮಾನ್ಯ. ತಮ್ಮ ಕನಸನ್ನ ನನಸಾಗಬೇಕು ಅಂತ ಹೇಳಿಬಿಟ್ಟು ಮಕ್ಕಳಿಗೆ ಸಾಕಷ್ಟು ಕಲಿಕೆಯಲ್ಲಿ ಒತ್ತಡವನ್ನ ಹೇರ್ತಾ ಇರ್ತಾರೆ. ಹೊಸ ಹೊಸ ವಿಷಯಗಳನ್ನ ತಿಳ್ಕೋಬೇಕು ಅಂತ ಒತ್ತಡವನ್ನ ಹೇರ್ತಾ ಇರ್ತಾರೆ. ಹಾಗಿದ್ರೆ ಮಕ್ಕಳಿಗೆ ಒತ್ತಡವನ್ನ ಹೇರೋದು ತಪ್ಪಾ? ಹೊಸ ವಿಷಯಗಳನ್ನ ಕಲಿಯೋದು ತಪ್ಪಾ? ಖಂಡಿತವಾಗ್ಲೂ ಇದು ತಪ್ಪಲ್ಲ. ಯಾಕೆ ಅಂದ್ರೆ ಈಗ ಬೆಳೀತಾ ಇರುವಂತಹ ಒಂದು ಸಮಾಜದಲ್ಲಿ ಹೊಸ ವಿಚಾರಗಳನ್ನ ತಿಳ್ಕೋಬೇಕು, ಹೊಸ ಹೊಸದಾಗಿ ಏನಾದ್ರೂ ಹೋಗಿ ಕೆಲಸಗಳನ್ನ ಮಾಡಬೇಕು. ಹಾಗಿರುವಾಗ ಹೊಸ ವಿಚಾರಗಳನ್ನ ತಿಳ್ಕೊಳ್ಳೋದು ಅತ್ಯವಶ್ಯಕ. ಹಾಗಿದ್ರೆ ಮಕ್ಕಳಿಗೆ ಒತ್ತಡ ಇಲ್ಲದೇನೆ ಅವರ ಮನಸ್ಥಿತಿಯನ್ನ ಹೇಗೆ ನಾವು ಕಲಿಕೆಗೆ ಮುನ್ನುಗ್ಗಬೇಕು, ಯಾವ ರೀತಿ ಕಲಿಕೆಯನ್ನ ಮಾಡಿಸ್ಬೇಕು, ಒತ್ತಡ ಇಲ್ಲದೆ ಮಕ್ಕಳನ್ನ ಹೇಗೆ ಬೆಳೆಸಬೇಕು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಶ್ರೀಲತಾ ಅವರು. ಇವರು ಎನ್ ಐ ಟಿ ಸೂರತ್ಕಲ್ಲಲ್ಲಿ ಫಿಸಿಕ್ಸ್ ಸಬ್ಜೆಕ್ಟ್ ಅಲ್ಲಿ ಗೋಲ್ಡ್ ಮೆಡಲಿಸ್ಟ್ ಆಗಿದ್ದಾರೆ, ಮ್ಯಾಥ್ಸ್ ಹಾಗೆ ಫಿಸಿಕ್ಸ್ ಲೆಕ್ಚರರ್ ಆಗಿದ್ದಾರೆ, ಲೈಫ್ ಸ್ಟೈಲ್ ಸ್ಕಿಲ್ ಟೀಚರ್ ಆಗಿದ್ದಾರೆ, ಹಾಗೆ ಸಾಕಷ್ಟು ಜನ ಮಕ್ಕಳಿಗೆ ಕೌನ್ಸಿಲಿಂಗ್ ಕೂಡ ಮಾಡಿದ್ದಾರೆ. ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಶ್ರೀಲತಾ ಅವರು. ಇವರು ಎನ್ ಐ ಟಿ ಸೂರತ್ಕಲ್ಲಲ್ಲಿ ಫಿಸಿಕ್ಸ್ ಸಬ್ಜೆಕ್ಟ್ ಅಲ್ಲಿ ಗೋಲ್ಡ್ ಮೆಡಲಿಸ್ಟ್ ಆಗಿದ್ದಾರೆ, ಫಿಸಿಕ್ಸ್ ಮತ್ತೆ ಮ್ಯಾಥ್ಸ್ ಟೀಚರ್ ಆಗಿದ್ದಾರೆ, ಲೆಕ್ಚರರ್ ಆಗಿದ್ದಾರೆ. ಅದಷ್ಟೇ ಅಲ್ಲದೆ ಸಾಕಷ್ಟು ಮಕ್ಕಳಿಗೆ ಕೌನ್ಸಿಲಿಂಗ್ ಮಾಡಿದ್ದಾರೆ, ಲೈಫ್ ಸ್ಟೈಲ್ ಸ್ಕಿಲ್ ಟೀಚಿಂಗ್ ಕೂಡ ಮಾಡ್ತಾರೆ. ಮತ್ತೆ ನಿಹಾರಿಕಾ ಲರ್ನಿಂಗ್ ಸ್ಪೇಸ್ ನ ಫೌಂಡರ್ ಕೂಡ ಆಗಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ನಮಸ್ತೆ.
ನಮಸ್ತೆ.
ಮೇಡಮ್, ನಾನು ಹೇಳಿದ ಹಾಗೆ ಪೋಷಕರಿಗೆ ತನ್ನ ಮಕ್ಕಳು ಏನಾದರೂ ಕಲಿಬೇಕು, ಏನಾದರೂ ಸಾಧನೆ ಮಾಡಬೇಕು ಅಂತ ಆಸೆ ಇದ್ದೇ ಇರುತ್ತೆ. ಹಾಗಾಗಿ ಹೊಸ ಹೊಸ ವಿಚಾರಗಳನ್ನ ಕಲ್ತ್ಕೊಳ್ಳೋದಕ್ಕೆ ಒತ್ತಡ ಕೊಡ್ತಾ ಇರ್ತಾರೆ. ಅದಷ್ಟೇ ಅಲ್ಲ, ಸ್ಕೂಲಲ್ಲೂ ಅಷ್ಟೇ ಫಸ್ಟ್ ಬರಬೇಕು, ತನ್ನ ಮಗು ಎಲ್ಲದನ್ನೂ ಕಲಿಬೇಕು, ಫಸ್ಟಲ್ಲಿ ಇರಬೇಕು ಅನ್ನೋದೊಂದು ಪ್ರೆಷರ್ ಕೂಡ ಮಕ್ಳಿಗೆ ಹಾಕ್ತಾ ಇರ್ತಾರೆ. ಅಂದರೆ ಎಷ್ಟೋ ಬಾರಿ ಇದು ತಪ್ಪಲ್ಲ, ಯಾಕಂದರೆ ಎಲ್ಲ ಪೋಷಕರಿಗೂ ಆಸೆ ಇರುತ್ತೆ ಅಲ್ಲ ಮಕ್ಕಳು ಚೆನ್ನಾಗಿ ಕಲಿಬೇಕು ಅಂತ. ಹಾಗಿದ್ರೆ ಮಕ್ಕಳು ಒಂಥರ ಒತ್ತಡ ಇಲ್ಲದೆ ಹೇಗೆ ಕಲಿಬೇಕು, ಅವರ ಮನಸ್ಸನ್ನ ಹೇಗೆ ಆ ಥರ ಪ್ರಿಪೇರ್ ಮಾಡಬೇಕು?
ನಿಮ್ಮ ಪ್ರಶ್ನೆನ ಈಗ ನಾವೇನಂತ ತಗೊಳ್ಳೋಣ, ಫಿಸಿಕ್ಸಿನ ಒಂದು ಕಾನ್ಸೆಪ್ಟನ್ನು ಅಪ್ಲೈ ಮಾಡ್ತಾ ಹೋಗೋಣ. ಫಿಸಿಕ್ಸಲ್ಲಿ ನಾವು ಪ್ರೆಷರ್ ಅಂತ ಹೇಳಿದ್ರೆ ಫೋರ್ಸ್ ಬೈ ಏರಿಯಾ ಅಂತ ಹೇಳ್ತೀವಿ. ನಾವು ಯಾಕೆ ಪ್ರೆಷರ್ ಬರುತ್ತೆ? ಯಾವುದೇ ಒಂದು ಆ್ಯಕ್ಟಿವಿಟಿ ಮಾಡೋವಾಗ ಸ್ವಲ್ಪ ಫೋರ್ಸ್ ಮಾಡಿದ್ರೆ ಅದು ಪ್ರೆಷರ್ ಆಗುತ್ತೆ. ನೀವು ಎಷ್ಟು ಫೋರ್ಸ್ ಮಾಡ್ತೀರೋ ಅವಾಗ ಪ್ರೆಷರ್ ಆಗ್ತಾ ಹೋಗುತ್ತೆ. ಆ ಫೋರ್ಸನ್ನು ನಾವೇನಾದರೂ ರಿಪ್ಲೇಸ್ ಮಾಡಿ ಫನ್ ಅಂತ ಮಾಡಿದ್ರೆ, ಖುಷಿ ಅಂತ ಮಾಡಿದ್ರೆ, ಓಕೆ, ಅವಾಗ ಪ್ರೆಷರ್ ಆಟೋಮೆಟಿಕ್ ಕಡಿಮೆ ಆಗುತ್ತೆ. ಸೊ ಅಂದರೆ ನಾವು ಏನು ಕೆಲಸ ಮಾಡ್ತೀವೋ ಮಕ್ಕಳಿಗೆ ಇಷ್ಟಪಟ್ಟು ಮಾಡೋ ಹಾಗೆ ಮಾಡಬಹುದು. ಈಗ ಒಂದು ಡ್ರಾಯಿಂಗ್ ಮಾಡೋವಾಗಲೇ ನಾವು ನೀನು ಚೆನ್ನಾಗಿ ಮಾಡಲೇಬೇಕು, ಈ ಲಿಮಿಟೇಷನಲ್ಲೇ ಮಾಡಲೇಬೇಕು, ನೀನು ಕಾಂಪಿಟೇಷನಲ್ಲಿ ಪ್ರೈಸ್ ತೊಗೊಂಡು ಬರಲೇಬೇಕು, ಆ ಥರ ಮಾಡಿದಾಗ ಮಕ್ಕಳಿಗೆ ಅದು ಪ್ರೆಷರ್ ಅಂತ ಅನಿಸುತ್ತೆ. ಅದೇ ಪೇಪರ್ ಪೆನ್ನು ಕೊಟ್ಬಿಡಿ, ಕಲರ್ಸ್ ಕೊಟ್ಬಿಡಿ, ಅದ್ರ ಜೊತೆಗೆ ಆಟ ಆಡು ಅಂತ ಹೇಳಿದಾಗ ಮಕ್ಕಳಿಗೆ ಖುಷಿ ಆಗುತ್ತೆ. ಆ್ಯಕ್ಚುಲಿ ಆವಾಗಲೇ ಅವರಲ್ಲಿರುವ ಕ್ರಿಯೇಟಿವಿಟಿ ಕೂಡ ಹೊರಗೆ ಬರುತ್ತೆ. ಸೊ ಅದನ್ನು ನಾವು ಹೇಳೋವಾಗಲೇ ನೀನು ಆ ಕ್ಲಾಸಿಗೆ ಹೋಗಬೇಕು, ಹಿಂಗೆ ಹೋಗಬೇಕು, ಹಂಗೆ ಮಾಡಬೇಕು, ಇಷ್ಟೇ ಮಾರ್ಕ್ಸ್ ತೆಗಿಬೇಕು ಅಂತ ಹೇಳೋ ಬದಲು ನೀನು ಚೆನ್ನಾಗಿ ಓದು, ಓದಿದ್ರೆ ಏನಾಗುತ್ತೆ? ಸೊ ಮಾರ್ಕ್ಸ್ ತೊಗೊಳ್ಳೋದು ಅನ್ನೋದಕ್ಕಿಂತ ಇಲ್ಲಿ ಆ ನಂಬರಿಗೆ ಸ್ಟಿಕ್ ಆನ್ ಆಗೋದ್ರಿಂದ ಸಬ್ಜೆಕ್ಟನ್ನು ಚೆನ್ನಾಗಿ ಕಲ್ತ್ರೆ, ಖುಷಿಯಿಂದ ಕಲ್ತ್ರೆ ನಿನಗೇನು ಒಳ್ಳೆ ಆಗುತ್ತೆ. ನಾನು ಯಾವ ಯಾವಾಗಲೂ ಎಲ್ಲ ಪೇರೆಂಟ್ಸಿಗೆ ಹೇಳೋದು, ಈಗ ನಮಗೆ ಐಸ್ ಕ್ರೀಮ್ ಇಷ್ಟ ಆಯಿತು, ಅಂತ ಹೇಳಿದ್ರೆ ಮಕ್ಕಳು ಪುನಃ ಪುನಃ ಅದೇ ಐಸ್ ಕ್ರೀಮ್ ಕೇಳ್ತಾರೆ, ಪರ್ಟಿಕ್ಯುಲರ್ ಫ್ಲೇವರ್ ಇಷ್ಟ ಆಯಿತು ಅಂತ. ಸಬ್ಜೆಕ್ಟಿನ ಫ್ಲೇವರ್ ಅರ್ಥ ಆಗಿಬಿಟ್ರೆ, ಅದು ಖುಷಿ ಅನ್ನಿಸ್ಬಿಟ್ರೆ, ಆ ಸಬ್ಜೆಕ್ಟ್ ಇಷ್ಟ ಅಂದಾಗ ಯಾಕೆ ಪ್ರೆಷರ್ ಆಗುತ್ತೆ ಮಕ್ಕಳಿಗೆ? ಅಂದರೆ ಇಲ್ಲಿ ಪೇ ಪೋಷಕರ ಪಾತ್ರ ಕೂಡ ಇದೆ, ಆ್ಯಸ್ ವೆಲ್ ಆಸ್ ಟೀಚರ್ ಪಾತ್ರ ಕೂಡ ಇದೆ. ಸೊ ಸಬ್ಜೆಕ್ಟನ್ನು ನಾವು ಕ್ರಿಯೇಟಿವ್ ಆಗಿ ಇಂಟ್ರೆಸ್ಟಿಂಗ್ ಆಗಿ ಮಾಡಿದಾಗ ಆ ಪ್ರೆಷರ್ ಆಟೋಮೆಟಿಕ್ ಆಗಿ ಕಡಿಮೆ ಆಗೇ ಆಗುತ್ತೆ.
ನಮಗೆ ಕ್ರಿಯೇಟಿವ್ ಆಗಿ ಕೊಡಬೇಕು, ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಮಾಡಬೇಕು ಸಬ್ಜೆಕ್ಟ್ನ ಅಂತ ನಮಗೆ ಗೊತ್ತಿರುತ್ತೆ. ಆದರೆ ನಾವು ಎಲ್ಲಿ ಸೋತ್ ಹೋಗೋದು ಅಂತ ಹೇಳಿದ್ರೆ, ನಾವು ಯಾವ ಥರ ಇಂಟ್ರೆಸ್ಟಿಂಗ್ ಆಗಿ ಆ ಸಬ್ಜೆಕ್ಟ್ ಮಾಡಬೇಕು, ಯಾವ ಥರ ಕ್ರಿಯೇಟಿವಿಟಿ ಕೊಡಬೇಕು, ಪೇರೆಂಟ್ಸ್ ಆಗಲಿ ಟೀಚರ್ ಆಗಲಿ, ಅದರಲ್ಲಿ ಸೋತ್ ಹೋಗ್ಬಿಡ್ತೀವಿ. ಅಂದರೆ ಅಷ್ಟು ನಾಲೆಡ್ಜು ಟೀಚರಿಗೆ ಪೇರೆಂಟ್ಸ್ಗೆ ಇರಲ್ಲ ಅಂತನಾ, ಅಥವಾ ಅದ್ರಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ ಅಂತನಾ?
ಸಿ, ಅದನ್ನು ನಾವು ಡೈರೆಕ್ಟಾಗಿನೂ ಹೀಗೆ ಅಂತ ಡಿಫೈನ್ ಮಾಡೋದಕ್ಕೆ ಆಗಲ್ಲ. ಪ್ರತಿಯೊಂದ್ರದ್ದು ಕೂಡ ಅವರವರ ಕನ್ಸ್ಟ್ರೈನ್ ಇದ್ದೇ ಇರುತ್ತೆ. ಈಗ ಕ್ರಿಯೇಟಿವ್ ಆಗಿ ಯೋಚನೆ ಮಾಡಬೇಕು ಅಂದ್ರೆ ಆ ಫ್ರೀ ಮೈಂಡ್ ಇರಬೇಕು. ಸೊ ನಾವು ಎಲ್ಲ ವಿಷಯವನ್ನ ಕನೆಕ್ಟ್ ಮಾಡ್ತಾ ಹೋಗಬೇಕು. ಈಗ ಎಲ್ಲವನ್ನ ಸ್ಕೂಲಲ್ಲಿ ಟೀಚರ್ಸೇ ಮಾಡಬೇಕು ಅನ್ನೋದೇನು ಇಲ್ಲ, ಮನೇಲೂ ಸ್ವಲ್ಪ ಪೇರೆಂಟ್ಸ್ ಮಾಡ್ಬೋದು. ಸೊ ಏನ್ ಮಾಡ್ತಾರೆ, ಆ ಮಕ್ಳಿಗೆ ಮಾರ್ಕ್ಸ್ ಕಡಿಮೆ ಬಂದ್ಬಿಟ್ಟಿದ್ಯಾ, ಟ್ಯೂಷನ್ಗೆ ಹೋಗು. ಟ್ಯೂಷನ್ ಎಷ್ಟು ಅವರು ಕೆಲವರೆಲ್ಲ ಕಳಿಸ್ತಾರೆ ಎಲ್ಲ ಸಬ್ಜೆಕ್ಟ್ ಟ್ಯೂಷನ್ ಅಂತ, almost two to three hours ಟ್ಯೂಷನ್ಗೆ ಕಳಿಸ್ಬಿಡ್ತಾರೆ. ಬೆಳಿಗ್ಗೆಯಿಂದ ಸಾಧಾರಣ ಎಂಟು ಗಂಟೆ ಕಾಲ ಸ್ಕೂಲಲ್ಲಿ ಇರುತ್ತೆ ಮಗು. ಮನೆಗೆ ಬಂದ್ಮೇಲೆ ಪ್ಲಸ್ ತ್ರೀ ಅವರ್ಸ್ ನಾವು ಟ್ಯೂಷನ್ಗೆ ಕಳಿಸಿದಾಗ ಏನಾಗುತ್ತೆ, almost half of the day ಅಂದ್ರೆ fifty percent of the day ಮಕ್ಕಳು ಇದರಲ್ಲೇ ಇದ್ಬಿಡ್ತಾರೆ. ಅವ್ರಿಗೆ ಅದು ಪ್ರೆಷರ್ ಅನ್ಸೇ ಅನ್ಸುತ್ತೆ. ಅದರ ಬದಲು ಏನ್ ಪ್ರಾಬ್ಲಮ್ ಆಗ್ತದೆ, ಯಾವ ಒಂದು ಪರ್ಟಿಕ್ಯುಲರ್ ಸಬ್ಜೆಕ್ಟಲ್ಲಿ ಯಾಕೆ ಕಡಿಮೆ ಮಾರ್ಕ್ಸ್ ಬಂದಿದೆ, ಫಸ್ಟು ಆ ಅನಾಲಿಸಿಸ್ ಅನ್ನ ಮಾಡಿ ಪರ್ಟಿಕ್ಯುಲರ್ ಇಶ್ಯೂಗೆ ಮಾತ್ರ ಕಳಿಸಿದ್ರೆ ಸಾಕು ಅನ್ಸುತ್ತೆ ಅಲ್ವಾ? ಅದು ಯಾಕೆ ಆಗ್ತಿದೆ ಅಂತ ಈಗ ನಾವು ಟೀಚರೇ ಕ್ರಿಯೇಟಿವಿಟಿ ಮಾಡಲಿಲ್ಲ ಅಂತಾನೂ ಅವರ ಮೇಲೆ ಬ್ಲೇಮ್ ಹಾಕ್ಲಿಕ್ಕೆ ಆಗಲ್ಲ. ಸೊ ಎಷ್ಟೊಂದು ಸೋರ್ಸ್ಗಳಿಗಿದೆ ನಮಗೆ ಲರ್ನಿಂಗಿಗೆ ಬೇಕಾದಷ್ಟು ಇದೆ, ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಆಸ್ ಅ ಪೇರೆಂಟ್ ಆಗಿನೂ ಟ್ರೈ ಮಾಡ್ಬೋದು. ಬಟ್ ಏನು ಅಂತ ಹೇಳಿದ್ರೆ ಇಲ್ಲಿ ಎಲ್ಲರೂ ಕೂಡ ಅದನ್ನು ನಾವು ಯಾವಾಗಲೂ ಹೇಳ್ತೀನಿ, ಟ್ರಯಾಂಗಲ್ ಥರ, ಚೈಲ್ಡ್, ಪೇರೆಂಟ್ ಹಾಗೆ ಟೀಚರ್, ಆ ಮೂರು ಜನರ ಒಂದು ಕೋಆರ್ಡಿನೇಷನ್ ಇದ್ರೆ ಅದೊಂದು ಇಕ್ವಿಲ್ಯಾಟ್ರಲ್ ಟ್ರಯಾಂಗಲ್ ಆದ್ರೆ ಏನಾಗುತ್ತೆ, ಎಲ್ಲ ಸಿಕ್ಸ್ಟಿ ಸಿಕ್ಸ್ಟಿ ಡಿಗ್ರಿ ಎಲ್ಲರ ಒಂದು ಕೋಆರ್ಡಿನೇಷನ್ ಇರುವಾಗ ಸೊ ಇದನ್ನ ನಾವು ಕಲಿಕೆಯನ್ನ ಸ್ಟ್ರೆಸ್ ಫೋರ್ಸೇ ಬೇಡವಾ, ಸ್ವಲ್ಪ ಬೇಕೇ ಬೇಕು ಅಲ್ವಾ?
ಖಂಡಿತ,
ಪ್ರೆಷರ್ ಈಗ ನಾವು ಕುಕ್ಕರನ್ನ ತಗೊಂಡಾಗ ಅಲ್ಲಿ ನಾವು ಅಕ್ಕಿ ಹಾಕ್ಬಿಟ್ಟು ಪ್ರೆಷರೇ ಇಲ್ಲ ಅಂತ ಹೇಳಿದ್ರೆ ಬೇಯೋದೇ ಇಲ್ಲ, ಪ್ರೆಷರ್ ಬೇಕು. ಆದ್ರೆ ಆ ಪ್ರೆಷರ್ ಏನಾದ್ರೂ ಕುಕ್ಕರಲ್ಲಿ ಜಾಸ್ತಿ ಆದ್ರೆ ಅಲ್ಲೊಂದು ವೆಂಟ್ ಅಂತ ಇರುತ್ತೆ, ಜಾಸ್ತಿ ಆದ ಪ್ರೆಷರ್ ಹೊರಗೆ ಬರೋದಕ್ಕೆ. ಆದ್ರೆ ಮಕ್ಕಳಿಗೆ ಆಗ್ತಾ ಇರುವ ಪ್ರೆಷರ್ ಅನ್ನ ಹೊರಗೆ ಹಾಕೋ ಹಾಕೋದಕ್ಕೆ ಆ ಒಂದು ಮುಕ್ತ ವಾತಾವರಣ ಇದೆಯಾ, ಅದು ಕೂಡ ಒಂದು ಪ್ರಶ್ನೆ.
ಅಂದ್ರೆ ಪೇರೆಂಟ್ಸ್ ಒಂದು ಆ ಥರ ವಾತಾವರಣ ಕಲ್ಪಿಸ್ಬೇಕು ಮಕ್ಕಳಿಗೆ, ನೀನು ಓದಬೇಕು ಅಂದ್ರೆ ಅವ್ರು ಏನು ಇದೆ ಅವ್ರು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದಾರೆ ಅದನ್ನ ಶೇರ್ ಮಾಡ್ಕೊಳ್ಳೋಷ್ಟೊಂದು ಫ್ರೀಡಮ್ ಕೊಡಬೇಕು ಮಕ್ಕಳಿಗೆ. ಓದಬೇಕು, ಮಾರ್ಕ್ಸ್ ಬರಬೇಕು, ಈ ಸರಿ ನೀನು ಸಿ ಇ ಟಿಲಿ ಇಷ್ಟೇ ಮಾರ್ಕ್ಸ್ ತೆಗಿಬೇಕು ಅನ್ನೋದಕ್ಕಿಂತ ಒಂದು ವಾತಾವರಣ ಕಲ್ಪಿಸ್ಬೇಕು ಹಾಗಿದ್ರೆ.
ಈಗ ಎಲ್ಲಾ ಮಕ್ಕಳು ಒಂದೇ ರೀತಿಯ ಪ್ರೆಷರ್ ಅನ್ನ ತಗೊಳ್ಳೋದು. ಈಗ ರೀಸೆಂಟ್ ಆಗಿ ನಾನು ಒಂದು ಕೇಸನ್ನ ಹ್ಯಾಂಡಲ್ ಮಾಡಿದಾಗ, ಇದು ಬಯಾಲಜಿಯಲ್ಲಿ ಸೆಕೆಂಡ್ ಪಿ ಯು ಸಿಯ ಹುಡುಗ, ಅವ್ನಿಗೇನಂತ ಹೇಳಿದ್ರೆ ಎಕ್ಸಾಮ್ ಇನ್ನೇನ್ ಬರ್ತಾ ಇದೆ ಅಂತ ಹೇಳಿದ್ರೆ ಅವ್ನಿಗೆ ಅಷ್ಟೊಂದೆಲ್ಲ ಓದೋದಕ್ಕೆ ಆಗಲ್ಲ. ಎಕ್ಸಾಮ್ ಹಿಂದಿನ ದಿನ ರಿಲ್ಯಾಕ್ಸ್ ಆಗಿರ್ಬೇಕು, ಎಕ್ಸಾಮ್ ಹೋಗಿ ಖುಷಿಯಿಂದ ಆರಾಮಾಗಿ ಬರೆದ್ರೆ ಅವ್ನಿಗೆ ಬರೆಯೋದಕ್ಕಾಗತ್ತೆ.
ಪ್ರೇ ಪೇರೆಂಟ್ಸ್ಗೇನು ಎಕ್ಸಾಮ್ ಹಿಂದಿನ ದಿನ ಇವ್ನು ಮೂವಿ ನೋಡ್ತೀನಿ ಅಂತ ಹೇಳ್ತಾ ಇದ್ದಾನೆ, ಆಟ ಆಡೋಕೆ ಹೋಗ್ತೀನಿ ಅಂತ ಹೇಳ್ತಿದ್ದಾನೆ, ಏನು ಮಾಡಿದ್ರು ಇಲ್ಲ ಇಲ್ಲ ನೀನು ಓದಲೇಬೇಕು ಓದಲೇಬೇಕು ಅಂತ ಪ್ರೆಷರ್ ಹಾಕಿದ್ರು.
ಹಾ. ಹಾ.
ಸೊ ಇದರಿಂದ ಏನಾಯಿತು, ಅವನ ಎಕ್ಸಾಮ್ ಹಾಲಲ್ಲಿ ಅಷ್ಟೊಂದು ಪರ್ಫಾರ್ಮ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ, ಫೇಲ್ ಆಗಿಬಿಡ್ತಾನೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಅವರೊಂದು ಎಕ್ಸಾಮ್ ಹತ್ರ ಬರುವಾಗ ನನ್ನ ಹತ್ರ ಕೌನ್ಸಿಲಿಂಗಿಗೆ ಕರ್ಕೊಂಡು ಬಂದಾಗ ಯಾಕೆ ಅಂತ ಹುಡುಗನ ಹತ್ರ ಮಾತಾಡಿದಾಗ, ಅಂದರೆ ಅದು ಟೈಮ್ ತಗೊಳತ್ತೆ ನಾವು ಓಪನ್ ಅಪ್ ಆಗಿ ರೀಸನ್ ಹೇಳುವಾಗ, ಅವ್ನು ಹೇಳ್ದ ಎಲ್ಲ ಸಬ್ಜೆಕ್ಟಲ್ಲೂ ಮಾರ್ಕ್ಸ್ ಕಡಿಮೆ ಆಗಿತ್ತು ಕಂಪ್ಯಾರಿಟಿವ್ಲಿ.
ಹ್ಮ್.
ಆ ಮಾಕ್ ಟೆಸ್ಟ್ ಇರ್ಬೋದು, ಬೇರೆ ಟೆಸ್ಟ್ಗಳನ್ನ ಪರ್ಫಾರ್ಮೆನ್ಸ್ ಬಂದು ಕಡಿಮೆ ಆಗಿತ್ತು. ಬಯಾಲಜಿಯಲ್ಲಿ ಫೇಲೇ ಆದ್ರಿಂದ ಆ ರೀಸನಿಂದ ಪೇರೆಂಟ್ಸ್ ಕರ್ಕೊಂಡು ಬಂದರು. ಆಮೇಲೆ ನೋಡಿದ್ರೆ ಕಾನ್ಸೆಪ್ಚುವಲಿ ಎಲ್ಲ ಚೆನ್ನಾಗೇ ಇದೆ, ಕಾನ್ಸೆಪ್ಟ್ ವೈಸ್ ಏನೂ ಇಶ್ಯೂ ಇರಲಿಲ್ಲ.
ಹ್ಮ್.
ಆಮೇಲೆ ಏನು ಮಾಡಿದ್ವಿ, ನೆಕ್ಸ್ಟ್ ಎಕ್ಸಾಮ್ ಏನು ಸಪ್ಲಿಮೆಂಟ್ರಿ ಬರೀತಾರೋ ಪೇರೆಂಟ್ಸ್ಗೆ ಹೇಳಿದೆ, ಅವ್ನ ಎಕ್ಸಾಮ್ ಹಿಂದಿನ ಅವ್ನು ಏನು ಮಾಡ್ತಾನೋ ಬಿಟ್ಬಿಡಿ, ಸುಮ್ಮನೆ ಬಿಟ್ಬಿಡಿ ನೀವು, ನೋಡೋಣ ಏನಾಗುತ್ತೆ ಅಂತ, ಒಂದು ರಿಸ್ಕ್ ತಗೊಳ್ಳೋಣ ನಾವು ಅಂತ.
ಹ್ಮ್. ಹ್ಮ್.
ಅವರು ಕೂಡ ಅಂದರೆ ಇಲ್ಲಿ ಟಫ್ ಪಾರ್ಟ್ ಏನು ಅಂತ ಹೇಳಿದ್ರೆ ಪೇರೆಂಟ್ಸನ್ನು ಕನ್ವಿನ್ಸ್ ಮಾಡೋದೇ ನನಗೆ ತುಂಬ ಕಷ್ಟದ ಕೆಲಸ.
ಹ್ಮ್ ಹ್ಮ್. Correct correct correct.
So ಮಾಡಿದ್ವಿ, ಅವ್ನ ಎಕ್ಸಾಮ್ ಆಯಿತು, ಹಂಡ್ರೆಡ್ಗೆ ಏಯ್ಟಿ ಮಾರ್ಕ್ಸ್ ಬಂತು.
ಹ್ಮ್.
ಇಲ್ಲಿ ನಮ್ ನಮಗೇನು ಒಂದು ಹತ್ತು ಹನ್ನೆರಡು ದಿನದಲ್ಲಿ ಒಂದು ವರ್ಷದ ಸಿಲೆಬಸ್ಸನ್ನು ಪುನಃ ಅವನಿಗೆ ಓದೋದಕ್ಕೆ ಸಾಧ್ಯ ಆಗಿದ್ದು ಅಂತಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಆಗಿರೋದೇನು ಅಂತ ಹೇಳಿದ್ರೆ ಆ ಪ್ರೆಷರ್ ಫ್ಯಾಕ್ಟರನ್ನು ನಾವು ತೆಗೆದ್ವಿ.
ಓಕೆ.
ಅವನು ರಿಲ್ಯಾಕ್ಸ್ ಆಗಿನೇ ಎಕ್ಸಾಮ್ಗೆ ಹಿಂದಿನ ದಿನ ಹೇಳಿದರು, ಮೇಡಮ್ ಹಿಂದಿನ ದಿನ ಕಾಲ್ ಮಾಡಿಬಿಟ್ಟು ಓದ್ತಾ ಇಲ್ಲ ಅವನು ನಾನು ಹೇಳಿದೆ, ಬಿಟ್ಟು ಬಿಡಿ ಅವ್ನು ಮಾಡ್ತಾನೆ ಕಾನ್ಸೆಪ್ಟ್. ಯಾಕಂದರೆ ನನಗೆ ಕಾನ್ಫಿಡೆನ್ಸ್ ಏನಿತ್ತು ಅಂದರೆ ಕಾನ್ಸೆಪ್ಟ್ಸ್ ಎಲ್ಲ ಕ್ಲಿಯರ್ ಆಗಿತ್ತು, ಮೊದಲಿಂದ ಅವ್ನು ಓದಿರೋದು.
ಹ್ಮ್. ಹ್ಮ್. ಹ್ಮ್.
ಇದನ್ನು ಯಾರಾದರೂ ಈಗ ವೀಕ್ಷಕರು ನೋಡ್ತಾ ಇದ್ರೆ ಸರಿ ನಮ್ಮ ಮಕ್ಕಳು ಓ ಟಿ ವಿ ನೋಡ್ಬೋದು ಎಕ್ಸಾಮ್ ಹಿಂದಿನ ದಿನ ಅಂತಲ್ಲ, ಮೊದಲು ಏನಾದರೂ ಪ್ರಾಪರಾಗಿ ಪ್ರಿಪ್ರೇಷನನ್ನು ಮಾಡ್ಕೊಂಡಿದ್ರೆ ಎಕ್ಸಾಮ್ ಹಿಂದಿನ ದಿನ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಚೆನ್ನಾಗಿ ಊಟ ಮಾಡಿ. ನಾನು ಎಷ್ಟೊಂದು ಪೇರೆಂಟ್ಸಿಗೆ ಹೇಳ್ತೀನಿ, ಅವ್ರಿಗೆ ಇಷ್ಟವಾದ ಊಟ ಕೊಟ್ಬಿಡಿ ನೀವು, ಆ ದಿನ ಖುಷಿ ಆಗುತ್ತೆ. ಸೊ ಯಾವ ಹೇಗೂ ಯೂನಿಫಾರ್ಮ್ ಹಾಕ್ಕೊಂಡು ಹೋಗಬೇಕು, ಅದನ್ನು ಇಷ್ಟವಾದ ಡ್ರೆಸ್ ಹಾಕ್ಕೊಂಡು ಹೋಗೋದಕ್ಕೆ ಚಾನ್ಸ್ ಇಲ್ಲ. ಸೊ ಅದರಿಂದ ಖುಷಿ ಆದಷ್ಟು ಅಲ್ಲಿ ನಾವು ಪ್ರೆಷರ್ ಫ್ಯಾಕ್ಟರ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.